ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನಿನ ಪ್ರವಚನದೊಳಗೆ ನಾವು ಸಿದ್ಧಾರೂಢರು ಬಾಳೆಕೊಳ್ಳದಿಂದ ಸಂಚಾರ ಮಾಡ್ತಾ ಮಾಡ್ತಾ ವಿಜಯಪುರಕ್ಕೆ ಬಂದು ತಲುಪಿದ್ರು ಅನ್ನುವಂಥದ್ದನ್ನು ನೋಡೀವಿ. ವರ ವಿಜಾಪುರದಲ್ಲಿ ಕಟುಕರ ದುರುಳರಿಂ ಕಷ್ಟವ ಸಹಿಸಿ ನಿಷ್ಕರ್ಣಿ ಕೊತ್ವಾಲ್ ಕತ್ತಲೆಯ ಕೋಣೆಯೊಳು ದಬ್ಬಿದನು. ವರಮಣದ ತುಳಜಪ್ಪ ಶ್ರೀ ಗುರುವರನ ಸೇವೆಯ ಗೈದ ಸಿದ್ದಾಪುರದಿ ಹಠಯೋಗಿಯ ಹಠ ಬಿಡಿಸಿ ಸಿದ್ಧತಾ ನಡೆದ. ಅಂದ್ರೆ ಸಿದ್ಧಾರೂಢರು ಸಂಚಾರ ಮಾಡ್ತಾ ಮಾಡ್ತಾ ಏನು ಮಾಡ್ತಾರೆ, ವಿಜಯಪುರಕ್ಕೆ ಬರ್ತಾರೆ. ವಿಜಯಪುರ ಅಂತಂದ್ರೆ ಹಿಂದೆ ಅದಕ್ಕೆ ವಿಜಯಪುರ ಅಂತಿದ್ವಿ ನಮ್ಮ ಕರ್ನಾಟಕದೊಳಗೆ, ಈಗ ಅದಕ್ಕೆ ವಿಜಯಪುರ ಅಂತೇಳಿ ನಾಮಕರಣವನ್ನು ಮಾಡ್ಯಾರ. ಅಂತ ವಿಜಯಪುರಕ್ಕೆ ಬಂದಂಥ ಸಿದ್ಧಾರೂಢರು ತಮ್ಮ ಇಷ್ಟದಂಥ ಅಲ್ಲಿ ಕೆಲವು ದಿನ ಕಾಲ ಕಳೆಯುವಾಗ ಏನಾಕತಿ ಅಂತಂದ್ರೆ, ಆ ಕಟ್ಕರ ಓಣಿಯೊಳಗೆ ದಾಟಿ ಹೊಂಟಿರ್ತಾರೆ. ಆವಾಗ ಅದರ ಒಬ್ಬ ಕಟಕ್ ಬಂದವನ ಈ ಹುಚ್ಚನ ಕಡೆಯಿಂದ ಕೆಲಸ ಮಾಡಿಸ್ಬೇಕು ಅಂತೇಳಿ ತಿಳ್ಕೊಂಡ ಸಿದ್ಧಾರೂಢರನ್ನ ಎಳ್ಕೊಂಡು ಹೋಗಿ ಏನು ಮಾಡ್ತಾನೋ ಅಂತಂದ್ರೆ, ಅಲ್ಲಿ ಆ ಕಡಿಲಿಕ್ಕೆ ತಂದಂಥ ದನಗಳ ಸಗಣಿಯನ್ನು ಹೊತ್ತು ಚೆಲ್ಲಾಕ ಹಚ್ತಾನೆ. ಆವಾಗ ಸಿದ್ಧಾರೂಢರು ಒಂದು ನಾಲ್ಕೈದು ಬುಟ್ಟಿ ಸಗಣಿ ಹೊತ್ತು ಚೆಲ್ಲಿ ಆಮ್ಯಾಗ ಏನು ಮಾಡ್ತಾರಂತಂದ್ರೆ, ಆ ಕಟಕ ಒಳಗೆ ಹೋದ ಕೂಡಲೇನ ಅವನ ಕಣ್ಣು ತಪ್ಪಿಸಿ ಏನು ಮಾಡ್ತಾರೋ, ಮತ್ತೊಂದು ಓಣಿ ಹಿಡ್ದು ಆ ಬಿಜಾಪುರದ ಪೇಟೆಯೊಳಗೆ ಬರ್ತಾರೆ. ಬಂದಾಗ ಒಂದು ಮನೆ ಮುಂದೆ ಏನು ಮಾಡ್ತಾರೋ ಅಂದ್ರೆ, ಹೊಟ್ಟೆ ಹಸಿವಿಗಾಗಿ ಭಿಕ್ಷೆ ಬೇಡಬೇಕು ಅಂತೇಳಿ ತಿಳ್ಕೊಂಡು ಒಂದು ಮನೆ ಮುಂದೆ ನಿಂದಿರ್ತಾರೆ. ಆವಾಗ ಆ ಮನೆ ಮಾಲಕ ಹೊರಗೆ ಬಂದು ಇವನ್ ನೋಡಿ ಇವನ ಕಡೆಯಿಂದ ಆ ಬಾಗಲದೊಳಗಿದ್ದಂಥ ಕೆಸರನ್ನು ಕಸವನ್ನು ತೆಗೆಸ್ಬೇಕು ಅಂತೇಳಿ ತಿಳ್ಕೊಂಡ ಅವ ಏನು ಹೇಳ್ತಾನೋ ಅಂತಂದ್ರೆ, ನಿನಗೆ ರೊಟ್ಟಿ ಬೇಕೇನು ಅಂತ ಕೇಳ್ತಾನೆ. ಆವಾಗ ಸಿದ್ಧಾರೂಢರು ಗೋಣು ಹಾಕ್ತಾರೆ. ಆವಾಗ ಮಾಲಕ ಏನು ಮಾಡ್ತಾನೋ ಅಂದ್ರೆ, ಒಂದು ಅರ್ಧ ರೊಟ್ಟಿ ತಂದ ಆ ಸಿದ್ಧಾರೂಢರಿಗೆ ತಿನ್ನಿಸಿ ಈ ಕೆಸರು ತೆಗೆದು ಹಾಕು ಅಂತೇಳಿ ಹೇಳ್ತಾನೆ. ಆವಾಗ ಸಿದ್ಧಾರೂಢರು ಆ ರೊಟ್ಟಿ ತಿಂದ ಆ ಕೆಸರು ತೆಗಿಯೋತ್ನ್ಯಾಗ ಆ ಮನೆ ಮಾಲಕ ತನ್ನ ಮನೆಯೊಳಗೆ ಹೋಗೋದು ಅಷ್ಟೇ ತಡ, ಇವರು ಸಿದ್ಧಾರೂಢರು ಅಲ್ಲಿಂದ ತಪ್ಪಿಸ್ಕೊಂಡ ಎಲ್ಲಿಗೆ ಬರ್ತಾರೋ ಅಂತಂದ್ರೆ ತಾಸ್ಬಾಮಿಗೆ ಬರ್ತಾರೆ. ಅಲ್ಲಿ ಸುಖದಿಂದ ಕಾಲ ಕಳೆಯುವಾಗ ಒಂದು ದಿನ ಸಾಯಂಕಾಲ ಒಬ್ಬ ಹೈದರ್ ಸಾಬ್ ಅನ್ನುವಂಥ ಬರ್ತಾನೆ. ಬಂದ ಇವ ಹುಚ್ಚಿದ್ದಂಗೆ ಕಾಣ್ತಾನು, ಇವನ್ನ ನಮ್ಮ ಉರುಸಿನ್ಯಾಗ ಪಂಜ್ ಹಿಡಿಯಾಕ ಕರ್ಕೊಂಡು ಅದು ಹೋದ್ರಾತು ಅಂತೇಳಿ ತಿಳ್ಕೊಂಡು ಏನು ಮಾಡ್ತಾನು ಅಂತಂದ್ರೆ ಸಿದ್ಧಾರೂಢರಿಗೆ, ಏ ತಮ್ಮ, ನೀವು ಊಟ ಮಾಡಿ ಏನಪ್ಪ ಅಂತ ಕೇಳ್ತಾನೆ. ಆವಾಗ ಸಿದ್ಧಾರೂಢರು ಮಾಡಿಲ್ಲ ಅಂತೇಳಿ ತಲೆ ಅಲ್ಲಾಡಿಸ್ತಾರೆ. ಆವಾಗ ಅವ್ನ ಕರ್ಕೊಂಡೋಗಿ ತನ್ನ ಮನೆಯೊಳಗೆ ಒಂದು ಸ್ವಲ್ಪ ತಂಗಳ ಅನ್ನ ಇರ್ತೈತಿ, ಆ ತಂಗಳ ಅನ್ನ ಉಣಿಸಿ, ನಮ್ಮ ಊರಾಗ ಮಸೀದಿ ಒಳಗೆ ಉರುಸು ನಡ್ದೈತಿ, ಅದನ್ನು ನೋಡುವಂತೆ ಬಾ ಅಂತೇಳಿ ಅವ್ನು ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ಸಿದ್ಧಾರೂಢರ ಕೈಯಾಗ ಒಂದು ದೀವಟಿಗೆ ಅಂದ್ರೆ ಒಂದು ಪಂಜ್ ಕೊಡ್ತಾನೆ. ಪಂಜ್ ಕೊಟ್ಟ ಅಲ್ಲಿ ನೃತ್ಯ ಮತ್ತು ಗಾಯನ ನಡೆದಿರ್ತೈತಿ. ಅವ್ರ ಹಂತ್ಯಕ್ಕೆ ಹೋಗಿ ಇಲ್ಲೇ ಕುಂಡ್ರು, ಇವ್ರಿಗೆ ಬೆಳಕ ಮಾಡಿಕಾರ ಅಂತೇಳಿ ತಿಳ್ಕೊಂಡು ಹೇಳ್ತಾನೆ. ಅವಾಗ ಏನಾಕತಿ ಅಂದ್ರೆ ಆ ಪಂಜನ ಹಿಡಿದಂಥ ಸಿದ್ಧಾರೂಢರು ದಡಗ್ನೆ ಎದ್ದವರ ಪಶ್ಚಿಮ ದಿಕ್ಕಿಗೆ ಓಡ್ತಾರೆ. ಆವಾಗ ಅಲ್ಲಿದ್ದಂಥ ಒಬ್ಬವ ಅವ್ರನ್ನ ಹಿಡ್ಕೊಂಡು ಬಂದ, ಏನು ಹುಚ್ಚದಿ ಓ ತಮ್ಮ, ನೀ ಇಲ್ಲಿ ಕತ್ಲ ಮಾಡಿ ಅಲ್ಲಿ ಯಾಕೆ ಹೋದಿ ಅಂತೇಳಿ ಕೇಳ್ತಾನೆ. ಆವಾಗ ಸಿದ್ಧಾರೂಢರು ಅಂತಾರು, ನಾನೇ ಸೂರ್ಯ ಅದೇನಿ, ನನ್ನ ಬೆಳಕಿನೊಳಗೆ ನೀವೆಲ್ಲ ಅದೇರಿ, ಸೂರ್ಯಾಗ ಒಂದೇ ಕಡೆ ಇರುವಂಗೆ ಅಲ್ಲ ಆಜ್ಞೆ ಮಾಡಿಲ್ಲ ಅಂತೇಳಿ ಅಂದಾಗ ಎಲ್ಲರೂ ಇವ್ರ ಮಾತಿಗೆ ಗೊಳ್ಳನ ನಗ್ತಾರು ಮತ್ತು ಅವ್ರ ಕೈಯಾಗ ಪಂಜ್ ಕೊಟ್ಟ ಅಲ್ಲೇ ಕುಂಡ್ರಸ್ತಾರೆ. ಮುಂದೆ ಆ ನೃತ್ಯ ಚಾಲು ಆಕತಿ. ಆ ನೃತ್ಯ ಚಾಲು ಆದಾಗ ಒಬ್ಬ ಮುದುಕಿ ತಲೆ ಹಾಕಿ ಹಾಕಿ ಹಾವಭಾವ ಮಾಡಿ ಹಾಡ್ತಿರ್ತಾಳೆ. ಆವಾಗ ಸಿದ್ಧಾರೂಢರು ಏನಂತಾರೆ ಅಂದ್ರೆ ಆ ಮುದುಕಿ ನೋಡಿ, ಅಲೆಲೆಲೆ ಸಾಹೇಬ್ರ, ಈಕಿಗೆ ರೋಗ ಬಂದೈತ್ರಿ, ಈಕಿಗೆ ಕಾಶಿದ ಕುಡದಿಂದ ಹಣಿಗೆ ಪಕಡಿಗೆ ಮೂರು ಮೂರು ಬರಿ ಎಳೀರಿ ಈಕಿಗೆ ಅಂತೇಳಿ ಕುಣ್ದಾಡಕ್ಕೆ ಚಲೋ ಆಕ್ಕಾರ. ಅವಾಗ ಎಲ್ಲರೂ ಇವ್ರ ಮಾತಿಗೆ ಬಿದ್ದು ಬಿದ್ದ ನಗಾಕೆ ಚಲೋ ಆಕ್ಕಾರ. ಆವಾಗ ಏನು ಮಾಡ್ತಾರೋ ಅಂತಂದ್ರೆ ಒಬ್ಬ ಬಂದ, ಏ ತಮ್ಮ, ಇಂಥ ರೋಗ ನೀ ಎಲ್ಲಿ ನೋಡಿದಿ, ಇದಕ್ಕೆ ಪರಿಹಾರ ನಿನಗೆ ಯಾರು ಹೇಳಿದರು ಅಂತೇಳಿ ಕೇಳ್ತಾರೆ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ನಾನು ಕೃಷ್ಣಾ ನದಿ ದಂಡಿಯೊಳಗೆ ಕುರಿ ಕಾಯ್ತಿದ್ನಿ, ಆ ಕುರಿಗಳಿಗೆ ಇಂಥ ರೋಗ ಬರ್ತಿತ್ತು, ಅದಕ್ಕೆ ಆ ಕುರುಬರು ಇವಕ್ಕೆ ಬರಿ ಇಟ್ಟಿದ್ದನ್ನು ನಾನು ನೋಡಿದ್ನಿ, ಅದನ್ನು ಈಗ ನಿಮ್ಗೆ ಹೇಳಿದ್ನಿಪ್ಪ ಅಂತೇಳಿ ಹೇಳ್ತಾರೆ. ಆವಾಗ ಮತ್ತೊಬ್ಬ ಅಂತಾನು, ಇಂಥ ದೇವರ ಜಾತ್ರೆ ಒಳಗೆ ಉತ್ಸವದೊಳಗೆ ನೀ ಇಂಥ ಕೆಡಕು ನುಡಿ ನುಡಿಬೋದೇನಪ್ಪ ಅಂತೇಳಿ, ಏನು ಹುಚ್ಚದೀನಿ ಅಂತೇಳಿ ಸಿಟ್ಟು ಮಾಡ್ತಾನೆ. ಆವಾಗ ಸಿದ್ಧಾರೂಢರು ಮತ್ತೇನು ಮಾಡ್ತಾರೋ, ಅಲ್ಲೇ ಪಂಜ್ ಹಿಡ್ಕೊಂಡು ನಿಂದಿರ್ತಾರೆ. ಮತ್ತು ಆ ಮುದುಕಿ ಏನು ಮಾಡ್ತೈತಿ, ಹಾಡಕ್ಕೆ ಚಾಲು ಆಕತಿ. ಆವಾಗ ಸಿದ್ಧಾರೂಢರು ಅಂತಾರು, ಈ ಮುದುಕಿ ಹಾಡಿಗೆ ನಿಮ್ಮ ಅಲ್ಲ ಹೆಂಗೆ ಮೆಚ್ತಾನಪ್ಪ ಅಂತೇಳಿ ಕೇಳ್ತಾರೆ. ಆವಾಗ ಎಲ್ಲರೂ ಇದೇನು ಹಾಳು ಗದ್ದಲ, ಹುಚ್ಚನ ಮಾತು ಬಿಟ್ಟು ಬಿಡ್ರಿಪ್ಪ ಅಂತೇಳಿ ಅಂದಾಗ ಎಲ್ಲರೂ ಸುಮ್ಮನೆ ಆಕ್ಕಾರ. ಮತ್ತೊಂದು 10 ಮಿನಿಟ್ ಆಗಿರೋದಿಲ್ಲ, ಅವಾಗ ಮತ್ತೆ ಸಿದ್ಧಾರೂಢರು ಏನಂತಾರೆ ಅಂದ್ರೆ, ಈ ಮುದುಕಿ ಗಾಯನ ಕೇಳಾಕ ಅಲ್ಲ ಬರಾಕತ್ತಾನು ಅಂತೇಳಿ ಆ ಪಂಜ್ ಹಿಡ್ಕೊಂಡು ಕುಣಿದಾಡಕ್ಕೆ ಚಾಲು ಆಗಿಬಿಡ್ತಾರೆ. ಆವಾಗ ಕುಳಿತವರು, ಈ ಹುಚ್ಚ ಗಳಿಗೆ ಗಳಿಗೆ ಒಮ್ಮೆ ಹಾಸ್ಯ ಮಾಡಾಕತ್ತಾನು, ನಕಲಿ ಮಾಡಾಕತ್ತಾನು, ಹೊಡ್ರಿ ಇವ್ನ ಅಂತೇಳಿ ಅಂತಾರೆ. ಆವಾಗ ಅದ್ರೊಳಗೆ ಒಬ್ಬಿಬ್ಬರು ಸಿದ್ಧಾರೂಢರನ್ನ ಹೊಡ್ಯಾಕೆ ಹೋಗೋರಾಗನ ಆ ಕೂಡಿದ ಮಂದಿಯೊಳಗೆ ಒಂದು ಘನವಾದಂಥ ಘಟಸರ್ಪ ಬೋರ್ಗರೆಯುತ್ತಾ ಬರ್ತೈತಿ. ಆ ಬಂದಂಥ ಘಟಸರ್ಪವನ್ನು ನೋಡಿದ ಸಿದ್ಧಾರೂಢರಂತಾರು, ಅಲ್ಲ ಬಂದು ನೋಡ್ರಿಪ್ಪ, ನಿಮ್ಮ ಉರ್ಸ್ ನೋಡಾಕ ಅಲ್ಲ ಬಂದು ನೋಡ್ರಿ ಅಂದವ್ರನ್ನ ಕೈಯಾಗಿದ್ದ ಪಂಜು ಬಿಸಾಕಿದವ್ರನ್ನ ಜೋರಾಗಿ ನಗಾಕ ಚಾಲು ಆಕಾರ. ಆವಾಗ ಆ ಘಟಸರ್ಪವನ್ನು ನೋಡಿದಂಥ ಜನ ಹೆದರಿ ತಮ್ಮ ಮನಸ್ಸಿಗೆ ಬಂದಂಗೆ ಓಡೋಡಿ ತಮ್ಮ ಮನೆಗೆ ಹೊಕ್ಕಾರ. ಇತ್ತಾಗಿ ಆ ಸಭೆಯೊಳಗೆ ಬಂದಂಥ ಘಟಸರ್ಪ ಅಲ್ಲೇ ಮಾಯಾಕತಿ. ಅಲ್ಲಿಂದ ಸಿದ್ಧಾರೂಢ ಅವತ್ತು ರಾತ್ರಿ ಅಲ್ಲೇ ಮಲಗಿ ಮರುದಿವ್ಸ ಎದ್ದ ಭಿಕ್ಷಾ ಬೇಡಾಕ ಆ ಓಣಿಯೊಳಗೆ ಹೊಕ್ಕಾರ. ಆವಾಗ ಅವರಿಗೆ ಜನರ ಕಾಟ ಭಾಳ ಆಕತಿ. ಅವಾಗ ಏನು ಮಾಡ್ತಾರೋ ಅಂತಂದ್ರೆ ಆ ಜನರ ಕಾಟ ತಾಳಲಾರ್ದ ಒಂದು ಹಾಳು ಬಿದ್ದ ಕೋಟೆಯೊಳಗೆ ಹೋಕ್ಕಾರ. ಅಲ್ಲಿ ಬಿನ್ಶಿಪ್ ಮಸೀದಿ ಇರ್ತೈತಿ. ಆ ಮಸೀದಿಯೊಳಗೆ ವಾಸ ಮಾಡ್ತಾರೆ. ವಾಸ ಮಾಡ್ಕೊತ ಚಳಿ ಮಳೆ ಗಾಳಿ ಅನ್ನದ ಸಣ್ಣ ಹುಡುಗರಂಗೆ ಆ ಹಾಳು ಬಿದ್ದ ಕೋಟೆಯೊಳಗೆ ಬೆಳೆದಂಥ ಹಣ್ಣು ಹಂಪಲುಗಳನ್ನು ತಿನ್ನುತ್ತಾ ಕಾಲ ಕಳ್ಯಾಕ ಚಲೋ ಆಕ್ಕಾರ. ಅಲ್ಲಿಂದ ಏನಾಕತಿ ಅಂತಂದ್ರೆ ಆ ಒಂದು ಹಾಳು ಬಿದ್ದ ಕೋಟೆಯೊಳಗೆ ಒಂದು ಬಾವಿ ಇರ್ತೈತಿ. ಆ ಬಾವಿಗೆ ಪ್ರತಿದಿನಾಲೂ ನೀರು ತರಾಕ ಹೆಣ್ಮಕ್ಳು ಅಲ್ಲೇ ಬರ್ತಿರ್ತಾರೆ. ಅವಾಗ ಅವ್ರು ಏನು ಮಾಡ್ತಾರೆ ಒಂದು ದಿವಸ ಅಂದ್ರೆ ಈ ಸಿದ್ಧಾರೂಢರನ್ನ ನೋಡಿ, ಈ ಮಗನ ಪ್ರಾರಬ್ಧ ನೋಡ್ರಿ ಏನಾಗೈತಿ ಅಂತಂದ್ರೆ, ದೇವ್ರ ಯಾಕೆ ಇವನ ಸಲುವಾಗಿ ಕಣ್ಣು ಮುಚ್ಚಾನೋ ಗೊತ್ತಿಲ್ಲ, ಇವನಿಗೆ ಮೈಮ್ಯಾಗ ಅರಿವಿಲ್ಲ, ಇವ್ನ ಹೊಟ್ಟೆಗೆ ಊಟ ಇಲ್ಲ, ಹಣ್ಣಿಲ್ಲ, ನೀರಿಲ್ಲ, ಇವಂಗ ಉಂಡೆ ಅನ್ನೋರಿಲ್ಲ, ತಿಂಡಿ ಅನ್ನೋರಿಲ್ಲ, ಪರಮಾತ್ಮ ಇಂಥವ್ರನ್ನ ಕಾಪಾಡಬೇಕು ಅಂತೇಳಿ ತಿಳ್ಕೊಂಡ ಅವ್ರನ್ನ ಸಿದ್ಧಾರೂಢರನ್ನ ನೋಡಿ ಅವರು ಮರಗ್ತಾರೆ. ಮರಗಾಕತ್ತಾಗ ಸಿದ್ಧಾರೂಢರು ಅಂತಾರು, ನೋಡ್ರಿ ತಾಯಂದ್ರ, ನಾವು ಉತ್ತರ ಭಾರತದೊಳಗಿದ್ದಾಗ ಪ್ರವಾಸದೊಳಗಿದ್ದಾಗ ಅಲ್ಲಿ ಕಷ್ಟ ಏನು ಪಟ್ಟೇನಿ ಅದಕ್ಕಿಂತ ಹೆಚ್ಚಿನ ಕಷ್ಟ ಏನಿದೆ ಇದು ಅಲ್ಲ ಅಂತ ತಿಳ್ಕೊಂಡು ಅಲ್ಲಿ ಒಂದು ನಡೆದಂಥ ಒಂದು ಘಟನೆಯನ್ನು ಆ ಹೆಣ್ಮಕ್ಳಿಗೆ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಕೆಲವು ದಿವಸದ ಹಿಂದೆ ಆ ಉತ್ತರ ಭಾರತದೊಳಗೆ ಬದ್ವೇಲಿ ಅಂತಕ್ಕಂಥ ಒಂದು ಗ್ರಾಮ, ಅಲ್ಲಿ ಹೋಗಿ ಒಂದು ಗುಡಿಯಾಗ ನಾನು ಕುಂತಿದ್ನಿ. ಕುಂತಾಗ ಅಲ್ಲಿ ಒಬ್ಬ ತಳವಾರ ಬಂದ, ಸಿದ್ಧಾರೂಢರಿಗೆ ಏನು ಮಾಡ್ತಾನೋ ಅಂತಂದ್ರೆ, ಯಾರು ನೀನು ಅಂತ ಕೇಳ್ತಾನೆ. ಆಗ ಸಿದ್ಧಾರೂಢರು ಸುಮ್ಮನೆ ಕುಂಡಿರ್ತಾರೆ. ಆ ಬಂದಂಥ ತಳವಾರ ಅಂದ್ರೆ ಗಸ್ತಿ ಕಾವಲುಗಾರ ಏನು ಮಾಡ್ತಾನೋ ಅಂತಂದ್ರೆ, ಇವನು ಒತ್ತಾಯ ಮಾಡಿ ದುಡ್ಯಾಡಿ ಇವನು ಹೆಂಗಾರ ಮಾತಾಡಿಸಿ ಬಿಡ್ಬೇಕಂತೇಳಿ ಪ್ರಯತ್ನ ಮಾಡ್ತಾನೋ. ಅಷ್ಟು ಪ್ರಯತ್ನ ಮಾಡಿದ್ರೂ ಇವ್ರು ಸಿದ್ಧಾರೂಢರು ಮಾತಾಡೋದಿಲ್ಲ. ಆವಾಗ ಆ ತಳವಾರಿಗೆ ಸಿಟ್ಟು ಬಂದ ಇವ್ರನ್ನ ಒದ್ಕೊಂತ ಚಾವಡಿಗೆ ಕರ್ಕೊಂಬರ್ತಾನೆ. ಚಾವಡಿಗೆ ಕರ್ಕೊಂಬಂದಿಂದ ಅಲ್ಲಿ ಆ ಚಾವಡಿ ಒಳಗೆ ಕೊತ್ವಾಲ್ ಅಂತಕ್ಕಂಥ ಮೇಲಧಿಕಾರಿ ಇರ್ತಾನೆ. ಅವನ ಕೈಯಾಗ ಇವ್ರನ್ನ ಒಪ್ಪಿಸ್ತಾನೆ. ಆವಾಗ ಆ ಕೊತ್ವಾಲ್ ಏನು ಮಾಡ್ತಾನೋ ಅಂತಂದ್ರೆ, ಇವ್ರನ್ನ ಒಂದು ಕತ್ತಲು ಕೋಣೆಯೊಳಗೆ ಹಾಕಿ ಒಂದು 2-3 ದಿವಸ ಏನು ಮಾಡ್ತಾನೋ, ಅವ ತನ್ನ ಬೇರೆ ಕೆಲಸಕ್ಕಾಗಿ ಪರಸ್ಥಳಕ್ಕೆ ಹೊಕ್ಕಾನ. ಹೋದ ನಂತರ ಬಂದ ಮೂರನೇ ದಿವಸಕ್ಕೆ ಬಂದ ಆ ಕೊತ್ವಾಲಗ ನೆನಪಾಕತಿ ಇವ್ರನ್ನ ಕತ್ತಲು ಕೋಣೆಯೊಳಗೆ ಹಾಕಿದ್ದು. ಆವಾಗ ಆ ಸಿದ್ಧಾರೂಢರನ್ನ ಕರ್ಕೊಂಬರ್ರಿ ಆ ಹುಚ್ಚನ್ನ ಅಂತ ತಿಳ್ಕೊಂಡು ಆ ತಳವಾರ ಹೇಳ್ತಾರೆ. ಆವಾಗ ಆ ತಳವಾರ ಏನು ಮಾಡ್ತಾರೆ, ಆ ಸಿದ್ಧಾರೂಢರನ್ನ ಕರ್ಕೊಂಬಂದ ಕೊತ್ವಾಲನ ಮುಂದೆ ನಿಂದಿರ್ತಾರೆ. ನಿಂದಿರ್ಸಿದಾಗ ಕೊತ್ವಾಲ್ ಅಂತಾನು, ಏ ಮಗನ, ನೀ ಯಾರು, ಎಲ್ಲಿಂದ ಬಂದು, ನಿನ್ನೂರು ಯಾವುದು ಅನ್ನೋದನ್ನು ಹೇಳಿದೇ ಬೇಷಾತಿಲ್ಲ ಅಂತಂದ್ರೆ ಇದ್ರ ಪರಿಣಾಮ ನೆಟ್ಟಗಾಗೋದಿಲ್ಲ ನೋಡು ಅಂತೇಳಿ ಸಿಟ್ಟಿಗೆ ಹೇಳ್ತಾನೆ. ಆವಾಗ ಎಷ್ಟು ಸಿಟ್ಟಿಗೆದ್ರೂ ಸಿದ್ಧಾರೂಢರು ಮಾತಾಡಲೇ ಮೌನವಾಗಿಯೇ ಇರ್ತಾರೆ. ಆವಾಗ ಆ ಕೊತ್ವಾಲಗ ಭಾಳ ಸಿಟ್ಟು ಬಂದ, ಇವ ನಾರಾಕತ್ತಾನು, ಹೊಲಸು ನಾರಾಕತ್ತಾನು, ಇವಾಗ ಹಂಗೆ ಹೇಳಿದ್ರೆ ಸಮಾಧಾನದಿಂದ ಹೇಳಿದ್ರೆ ಇವ ಮಾತಾಡೋದಿಲ್ಲ, ಇವನ್ನ ಶಿಸ್ತಾಗಿ ಹೊಡೀರಿ ಬಡೀರಿ ಅಂತಂದ್ರೆ ಇವ ಬಾಯಿ ಬಿಡ್ತಾನಂತ ತಿಳ್ಕೊಂಡು ಹೇಳಿದಾಗ ಆ ಇಬ್ಬರು ಕಾವಲುಗಾರರು ಏನು ಮಾಡ್ತಾರೆ ಅಂತಂದ್ರೆ, ಅವ್ರ ಮನಸ್ಸಿಗೆ ಬಂದಂಗೆ ಸಿದ್ಧರಿಗೆ ಹೊಡ್ಯಾಕೆ ಚಾಲು ಆಕ್ಕಾರ. ಆವಾಗ ಸಿದ್ಧಾರೂಢರು ಏನು ಮಾಡ್ತಾರೆ ಅಂತಂದ್ರೆ, ಪ್ರತಿ ಹೊಡೆತಕ್ಕೊಮ್ಮೆ ಶಿವಾರ್ಪಣಮಸ್ತು ಶಿವಾರ್ಪಣಮಸ್ತು ಅಂತೇಳಿ ಅಂತಿರ್ತಾರೆ. ಅದನ್ನು ಅಲ್ಲೇ ಇದ್ದಂಥ ಚಾವಡಿ ಒಳಗೆ ಇದ್ದಂಥ ಒಬ್ಬ ಬ್ರಾಹ್ಮಣ ಕೇಳಿ, ಏ ಕಾವಲುಗಾರರೇ, ಏ ತಳವಾರರೇ, ಇವನ್ನ ಹೊಡ್ಯಾಕೆ ಹೋಗ್ಬೇಡ್ರಿಪ್ಪ, ಇವ ನುಡಿಯೋದನ್ನು ನೋಡಿದ್ರೆ ಇವ ಬ್ರಹ್ಮಜ್ಞಾನಿ ಇದ್ದಂಗೆ ಕಾಣ್ತಾನೋ ಅಂಥೇಳಿ ಅವರಿಂದ ಆ ಸಿದ್ಧರನ್ನು ಬಿಡಿಸ್ಕೊಂಡು ಏನು ಮಾಡ್ತಾನೋ, ತನ್ನ ಮನೆಗೆ ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದ ಅವರಿಗೆ ಎಣ್ಣೆ ನೀರು ಹಾಕಿ ಸ್ನಾನ ಮಾಡಿಸಿ, ಮಡಿ ಬಟ್ಟೆಗಳನ್ನು ತೊಡಿಸಿ, ಅವ್ರ ಪಾದ ಪೂಜೆ ಮಾಡಿಕೊಂಡು ಅವರಿಗೆ ಊಟವನ್ನು ಮಾಡಿಸಿ ತೃಪ್ತಿ ಪಡಿಸ್ತಾನೆ. ಪಡಿಸಿ ಮುಂದೆ ಏನು ಹೇಳ್ತಾನು ಅಂತಂದ್ರೆ, ತನ್ನ ಆಜು ಬಾಜು ಓಣ್ಯಾನ ಮಂದಿಗೆ ಇಂಥ ಒಬ್ಬ ಸಾಧು ಬಂದಾನ ನಮ್ಮ ಮನೆಗೆ ಅಂತೇಳಿ ತಿಳ್ಕೊಂಡು ಹೇಳಿದಾಗ ಅವರೆಲ್ಲರೂ ಏನು ಮಾಡ್ತಾರೆ, ಸಾಯಂಕಾಲಕ್ಕೆ ಸದ್ಗುರುಗಳು ಬಂದು ಹಣ್ಣು ಹಂಪಲ ತೊಗೊಂಡು ಬಂದ ಕುಂಡಿರ್ತಾರೆ. ಆವಾಗ ಸಿದ್ಧಾರೂಢರು ಅಲ್ಲಿ ಬಂದಂಥ ಜನರಿಗೆ ವೇದ ಉಪನಿಷತ್ತುಗಳ ಒಂದು ಶಾಸ್ತ್ರವನ್ನು, ಶರಣರ ವಚನಗಳನ್ನು ಹೇಳಿ ಅವರೆಲ್ಲರನ್ನೂ ತೃಪ್ತಿ ಪಡಿಸ್ತಾರೆ. ಇದನ್ನು ಕೇಳಿದಂಥ ಜನ ಏನು ಮಾಡ್ತಾರೋ ಅಂತಂದ್ರೆ ಪ್ರತಿದಿನ ಬರೋಕೆ ಚಾಲು ಆಕ್ಕಾರು. ಹಂಗೆ ಆ ಬ್ರಾಹ್ಮಣ ಕೊತ್ವಾಲ ಸಿದ್ಧಾರೂಢರನ್ನ ಹೊಡೆಸಿದ್ದನ್ನು ಎಲ್ಲರ ಮುಂದೆ ಹೇಳ್ತಾನೆ. ಆವಾಗ ಈ ಶಾಸ್ತ್ರ ಕೇಳಕ್ಕೆ ಬಂದಂಥ ಜನ ಏನು ಮಾಡ್ತಾರೋ, ತಮ್ಮ ತಮ್ಮೊಳಗನ ಕೊತ್ವಾಲನ ಮ್ಯಾಗ ಸಿಟ್ಟಾಗಿ ಅವನ್ನ ಬೈಕೊಂತ ಹೊಕ್ಕಾರ. ಇದು ಕೊತ್ವಾಲ ಸಿದ್ಧಾರೂಢರನ್ನು ಹೊಡೆಸ್ಯಾನು ಹೊಡೆದಾನು ಅಂತೇಳಿ ಸುದ್ದಿ ಎಲ್ಲ ಊರು ತುಂಬ ಸುದ್ದಿ ಆಕತಿ. ಈ ಸುದ್ದಿ ಆದ್ಮ್ಯಾಗ ಇದು ಆ ಕೊತ್ವಾಲನಿಗೂ ಹೋಗಿ ಮುಟ್ತೈತಿ. ಏನಪ್ಪ ಅಂತಂದ್ರೆ, ನೀವು ಹೊಡೆಸಿದಂಥ, ನೀವು ಹೊಡೆದಂಥ ಸಾಧು ಅವ ಪರಮ ಬ್ರಹ್ಮಜ್ಞಾನಿ ಅದಾನು, ಅಂಥವ್ನು ನೀವು ಮ್ಯಾಗ ನೀವು ಕೈ ಮಾಡಿರಲ್ಲ, ನೀವು ಯಾವ ನರಕಕ್ಕೆ ಹೊಕ್ಕಿರಿ ಅಂತೇಳಿ ಜನ ಏನು ಮಾತಾಡ್ತಿತ್ತಲ್ಲ, ಆ ಮಾತು ಆ ಕೊತ್ವಾಲನ ಕಿವಿಗೆ ಬೀಳ್ತೈತಿ. ಆವಾಗ ಕೊತ್ವಾಲ ಏನು ಮಾಡ್ತಾನು ಅಂತಂದ್ರೆ, ತನ್ನ ತಪ್ಪಿನ ಅರಿವಾಗಿ ಇಂಥ ಮಹಾತ್ಮನ ನಾ ಹೊಡೆದು ನಾನು ಪಾಪ ಕಟ್ಕೊಂಡಲ್ಲ ಅಂತೇಳಿ ಮರಿಗೆ ಏನು ಮಾಡ್ತಾನು ಅಂತಂದ್ರೆ, ಸಾಯಂಕಾಲದ ಹೊತ್ತಿಗೆ ತಾನು ಫಲಪುಷ್ಪಗಳನ್ನು ತಗೊಂಡು ಬಂದ ಸದ್ಗುರುಗಳ ಮುಂದಿಟ್ಟ ನಮಸ್ಕಾರ ಮಾಡಿ, ನಾನು ನಿಮ್ಮನ್ನು ಹೊಡಿಸಿ ದೊಡ್ಡ ತಪ್ಪು ಮಾಡೇನ್ರಿಪ್ಪ, ಪಾಪ ಮಾಡೀನಿ, ನನ್ನ ಕ್ಷಮ ಮಾಡಿರಿ ಅಂತೇಳಿ ಆ ಸಿದ್ಧಾರೂಢರ ಕಾಲಿಗೆ ನಮಸ್ಕಾರ ಮಾಡ್ತಾನೆ. ಮಾಡಿದಾಗ ಸಿದ್ಧಾರೂಢರು ಅಂತಾರು, ಕೊತ್ವಾಲ್ರ, ನನ್ನ ಪ್ರಾರಬ್ಧ ಕರ್ಮ ಏನಿತ್ತು ಅದನ್ನು ನೀವು ಹೋಗಲಾಡ್ಸಿರಿ, ಅದಕ್ಕೆ ನೀವೇ ನನಗೆ ಗುರುಗಳಾಗಿರಪ್ಪ ಅಂತೇಳಿ ಪುನಃ ಸಿದ್ಧಾರೂಢರು ಆ ಕೊತ್ವಾಲಗ ನಮಸ್ಕಾರ ಮಾಡ್ತಾರೆ. ಆವಾಗ ಆ ಕೊತ್ವಾಲ ಮತ್ತಟ್ಟು ಕಣ್ಣೀರು ಸುರಿಸ್ಕೊಂತ, ಸ್ವಾಮಿಗಳೇ ಇದೇನು ಕೆಲಸ ಮಾಡಿದ್ರಿ ನೀವು, ನನ್ನಂಥ ಪಾತಕಿ ನಾನು ನಿಮ್ಮನ್ನು ಹೊಡಿಸಿ ಕರ್ಮ ಕಟ್ಕೊಂಡೀನಿ, ಅಂಥದ್ರಾಗ ಮತ್ತೆ ಹೊಳ್ಳಿ ನನ್ಗೆ ನಮಸ್ಕಾರ ಮಾಡಿ ನಾನು ಯಾವ ನರ್ಕಕ್ಕೆ ತಳ್ಬೇಕಂತ ಮಾಡಿರಿ ನೀವು, ಇದು ನಿಮಗೆ ಸರಿ ಕಾಣ್ತತೇನೆ ಅಂತೇಳಿ ಮತ್ತಟ್ಟು ಅಳಕ್ಕೆ ಚಾಲು ಆಕ್ಕಾನ. ಆವಾಗ ಸಿದ್ಧಾರೂಢರು ಅಂತಾರು, ಈ ಕೊತ್ವಾಲ್ರ, ನನ್ನ ಕರ್ಮ ನಿಮ್ಮ ದೃಷ್ಟಿ ದ್ವಾರದಿಂದ, ಅಂದ್ರೆ ನಿಮ್ಮ ಕಣ್ಣು ದೃಷ್ಟಿಯೊಳಗೆ ಹೋಗಿ ನಿಮ್ಮ ಮನಸ್ಸಿನೊಳಗೆ ಸೇರಿ ಅಲ್ಲೇನು ನಿಮ್ಮ ಮನಸ್ಸಿನೊಳಗೆ ಅಂತರ್ಯಾಮಿಯಾಗಿ ಗುರು ಇದ್ದಲ್ಲ, ಅವ ನಿಮಗೆ ಪ್ರೇರಣೆ ಮಾಡಿ ನಿಮ್ಮ ಕೈಯಿಂದ ಈ ಕೆಲಸ ಮಾಡ್ಸ್ಯಾನಪ್ಪ, ಈ ಕರ್ಮನಾಶ ಮಾಡಿದ ಆ ಗುರುವಿಗೆ ನಾನು ನಮಸ್ಕಾರ ಮಾಡಕತ್ತೀನಿ, ನಿಮಗೆ ನಮಸ್ಕಾರ ಮಾಡಿಲ್ಲ ನಾನು. ಅದಕ್ಕೆ ನಾನು ನಮಸ್ಕಾರ ಮಾಡೋದ್ರಿಂದ ನಿಮಗೇನು ಬಾಧಕ ಇಲ್ಲ, ನಿಮಗೇನು ತೊಂದರೆ ಇಲ್ಲ ಅಂತೇಳಿ ಅವ್ನಿಗೆ ಸಮಾಧಾನ ಮಾಡಿ ಅವ್ನಿಗೆ ಪ್ರಸಾದ ಕೊಟ್ಟ ಶಾಂತಿಗೊಳಿಸಿ ಅವ್ರನ್ನೇನು ಮಾಡ್ತಾರೋ ಕಳಿಸ್ಕೊಡ್ತಾರೆ. ಆವಾಗ ಅಲ್ಲಿದ್ದಂಥ ಜನ ಆಶ್ಚರ್ಯಚಕಿತರಾಕ್ಕಾರ. ಹೆಂಗಪ್ಪ ಅಂತಂದ್ರೆ, ತನಗೆ ಮನಸ್ಸಿಗೆ ಬಂದವರನ್ನು ಬಂದಂಗೆ ಹೊಡಿಸಿದವ್ರನ್ನೂ ಸಹಿತ ಅವ್ರ ಮ್ಯಾಗ ಸಿಟ್ಟಾಗ್ದನ ಪ್ರೀತಿಯಿಂದ ಕಾಣ್ತಾರಲ್ಲ, ಇವರು ನರರೂಪದೊಳಗೆ ಬಂದಂಥ ಪರಮಾತ್ಮನ ಅದಾನು, ಮನುಷ್ಯ ರೂಪದೊಳಗೆ ಬಂದಂಥ ಪರಮಾತ್ಮನ ಅದಾನ ಇವ ಅಂತೇಳಿ ಎಲ್ಲರೂ ಆ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡ್ತಾರೆ. ಕೆಲವೊಂದು ದಿವಸ ತಮ್ಮಲ್ಲಿ ಇರಿಸ್ಕೊಂಡ ಶಾಸ್ತ್ರ ಶ್ರವಣವನ್ನು ಮಾಡ್ತಾರೆ. ಮಾಡಿ ಮುಂದೆ ಏನಾಕತಿ ಅಂತಂದ್ರೆ, ಸ್ವಾಮಿಗಳ ನಿಮ್ಮ ಹೆಸರಿನಿಂದ ಒಂದು ಗುಡಿ ಕಟ್ಬೇಕಂತ ಮಾಡೀವಿ, ಅದಕ್ಕೆ ನೀವು ಅನುಮತಿ ಕೊಡಬೇಕು, ಆಶೀರ್ವಾದ ಮಾಡಬೇಕು ಅಂತ ಕೇಳಿದಾಗ ಆವಾಗ ಸಿದ್ಧಾರೂಢರು ಗುಡಿ ಕಟ್ಟಕ್ಕೆ ಅವರಿಗೆ ಆಜ್ಞೆ ಮಾಡಿ ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಟ ಮುಂದೆ ಪ್ರಯಾಣ ಬೆಳೆಸ್ತಾರೆ. ಹಿಂಗೆ ಆ ಬದ್ವೇಲಿ ಗ್ರಾಮದೊಳಗೆ ಆದಂಥ ಒಂದು ಪ್ರಾರಬ್ಧಕ್ಕಿಂತ ಇದೇನಂತ ದೊಡ್ಡದಲ್ವಾ ತಾಯಿಗಳ್ರಿ ಅಂಥೇಳಿ ಏನು ಮಾಡ್ತಾರೋ ಸಿದ್ಧಾರೂಢರು ಮೌನವನ್ನು ತಾಳ್ತಾರೆ. ಅಲ್ಲಿಂದ ನಂತರ ಅದ ಒಂದು ಸಮಾಧಿ ಸ್ಥಿತಿಯೊಳಗನ ಕೆಲವೊಂದು ದಿನ ಅಲ್ಲಿ ಕಾಲ ಕಳೀತಾರೆ. ಕಾಲ ಕಳೆಯುತ್ತಾ ಇರುವಾಗ ಮೊಹರಂ ಹಬ್ಬ ಬರ್ತೈತಿ. ಆ ಮೊಹರಂ ಹಬ್ಬದೊಳಗೆ ಕೆಲವೊಂದು ಸೆರೆ ಕುಡಿದಂಥ ಮೂರ್ಖರು ಏನು ಮಾಡ್ತಾರೆ ಅಂತಂದ್ರೆ ಸಿದ್ಧಾರೂಢರನ್ನ ಕರ್ಕೊಂಡು ಬಂದು ಬಂಡಿ ನೊಗದ ಮ್ಯಾಗ ಕುಂಡ್ರಿಸ್ತಾರೆ. ಬಂಡಿ ನೊಗದ ಮ್ಯಾಗ ಕುಂಡ್ರಿಸಿ ಸಾಯಂಕಾಲ ಆಗುವವರೆಗೂ ಓಣಿ ಓಣಿ, ಮನೆ ಮನೆ, ಅಂಗಡಿ ಅಂಗಡಿ ತಿರುಗಿ ತಿರುಗಿ ಏನು ಮಾಡ್ತಾರೋ ಭಿಕ್ಷಾ ಎತ್ತುತ್ತಾರೋ. ಭಿಕ್ಷಾ ಎತ್ತಿ ಅವರಿಗೆ ಸಿದ್ಧಾರೂಢರಿಗೆ ಕಾಲು ನೋವಾಗಿ ಕೆಳಗಿಳ್ಯಾಕೆ ಹೋದ್ರೂ ಅವ್ರನ್ನ ಹೊಡೆದು ಬಡದು ಅಲ್ಲೇ ನಗದ ಮ್ಯಾಗ ಕುಂಡ್ರಿಸಿ ಅಲ್ಲೇ ಅವರಿಗೆ ತಿನ್ನಾಕ ಉಣ್ಣಾಕ ಕೊಟ್ಟು ಅಲ್ಲೇ ನೀರು ಕುಡಿಸಿ ಮತ್ತು ಏನು ಮಾಡ್ತಾರೋ ಸಂಜೆ ಆಗುವವರೆಗೂ ಊರೆಲ್ಲ ತಿರುಗಾಡಿ ಸಾಯಂಕಾಲಕ್ಕೆ ಆ ಮಸೀದಿ ಹತ್ತಿರ ಬಂದ್ರೆ ಅಲಾವಿ ಸುತ್ತಲೂ ಸುತ್ತ ಹಾಕಿ ಏನು ಮಾಡ್ತಾರೋ ಅಂತಂದ್ರೆ ಸಿದ್ಧಾರೂಢರನ್ನ ಅಲ್ಲೇ ಬಿಟ್ಟು ಅವ ಮೂರ್ಖ ಜನ ಹೋಗಿಬಿಡ್ತಾರೆ. ಆವಾಗ ಸಿದ್ಧಾರೂಢರ ಪರಿಸ್ಥಿತಿ ಹೆಂಗಾಗಿರ್ತೈತೆ ಅಂದ್ರೆ ಎರಡು ತೊಡಿಗಳ ಬಾತ ಕೆಂಪಾಗಿ ಏಳಾಕಬಾರ್ದಂಥ ಒಂದು ಸ್ಥಿತಿಯೊಳಗೆ ಅವರು ಬಂದಿರ್ತಾರೆ. ಆವಾಗ ಸಿದ್ಧಾರೂಢರು ವಿಚಾರ ಮಾಡ್ತಾರೆ, ಹಿಂಗೆ ಇದ್ರೆ ಇವ ಊರು ಊರು ತಿರ್ಕೊಂತ ಹೊಕ್ಕಾನಂತೇಳಿ ತಿಳ್ಕೊಂಡ ಪರಮಾತ್ಮ ನನಗೆ ಇವತ್ತು ಇಂಥ ಒಂದು ಸ್ಥಿತಿ ತಂದಾನ, ಅದಕ್ಕೆ ಈಗ ಎರಡು ಕಾಲುಗಳು ತೊಡಿಗಳು ಬಾತ ಕೆಂಪಾಗ್ಯಾವು ಅಂತೇಳಿ ತಿಳ್ಕೊಂಡ ಸದ್ಗುರುವಿನ ಮಾಡಿದಂಥ ಒಂದು ಇದು ನನಗೆ ಉಪಕಾರ ಅಂತ ತಿಳ್ಕೊಂಡ ಸಿದ್ಧಾರೂಢರು ಏನು ಮಾಡ್ತಾರೋ ಕೆಲವು ಕಾಲ ಆ ನೋವುಗಳು ಗಾಯಗಳು ಮಾಯುವವರೆಗೂ ಅಲ್ಲೇ ಉಳಿತಾರೆ. ಉಳಿದ ಕಾಲುಗಳು ಆರಾಮಾದ್ಮ್ಯಾಗ ಏನು ಮಾಡ್ತಾರೋ ಅಂತಂದ್ರೆ ಅಲ್ಲೇ ಹುಡುಗರು ಕೂಡ ಚಿನಿಪಣಿ ಆಟ ಆಡೋದು, ಗುಂಡ ಆಡೋದು, ಖೋ ಖೋ ಆಡೋದು, ಇಂಥ ಹುಡುಗರು ಕೂಡ ಆಟಗಳನ್ನು ಆಡ್ತಾ ಏನು ಮಾಡ್ತಾರೆ ಅಂತಂದ್ರೆ ಬೀದಿಯನ್ನು ಅಂದಗೊಳಿಸ್ತಾ ಇರ್ತಾರೆ. ಅಂಥ ಟೈಮ್ದೊಳಗೆ ತುಳಜಪ್ಪ ಅಂತಕ್ಕಂಥವ ಇವರ ಒಂದು ಸ್ಥಿತಿಯನ್ನು ನೋಡಿ, ಇವರ ಕಳೆಯನ್ನು ನೋಡಿ, ಇವರು ಸದ್ಗುರುಗಳದಾರ, ಬ್ರಹ್ಮಜ್ಞಾನಿ ಅದಾರ ಅಂತೇಳಿ ತಿಳ್ಕೊಂಡ ತನ್ನ ಮನೆಗೆ ಕರ್ಕೊಂಡು ಹೋಗೋ ಪ್ರಯತ್ನನ ಮಾಡ್ತಾನೆ. ಆ ಒಂದು ವಿಷಯವನ್ನು ನಾಳಿನ ಪ್ರವಚನದೊಳಗೆ ನೋಡೋಣ ಅಂತ ಹೇಳಿ ತಿಳ್ಕೊಂಡು ಹೇಳ್ತಾ ಇವತ್ತಿನ ಪ್ರವಚನಕ್ಕೆ ಮಂಗಲವನ್ನು ಪಾಡೋಣ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.